ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಹರೀಶ್, Norway Kannadiga.
ಇವತ್ತು ನಾವು ಕೇಳಿಸಿಕೊಳ್ಳೋ ವಿಷಯ ಅಹಂಕಾರದ ಬೆಲೆ.
ದೃಶ್ಯ: ಹಳ್ಳಿಯ ದೊಡ್ಡ ಮನೆ ಬಾಗಿಲ ಮುಂದೆ. ಶ್ರೀಮಂತ ಅಹಂಕಾರದಿಂದ.
ಓಯ್ ಕೇಶವ, ನೀನ್ ಇವಾಗ ಬಂದೆಯಾ? ಏನು, ನಿನ್ನೆ ಹೊಲದಲ್ಲಿ ಕೆಲ್ಸಕ್ಕೆ ಬರ್ಲಿಲ್ಲ ಅಲ್ವಾ? ನಾನ್ ಹೇಳಿದ್ರೆ ತಕ್ಷಣ ಬರ್ಬೇಕು ಅಂತ ನಿನ್ ಗೊತ್ತಿಲ್ವೇ?
ಕೇಶವ, ಬಡ ಕೂಲಿ ಕಾರ್ಮಿಕ, ದೀನ ಸ್ವಭಾವದಿಂದ.
ಸ್ವಾಮಿ, ದಯವಿಟ್ಟು ಕ್ಷಮಿಸಿ. ನಿನ್ನೆ ನನ್ನ ತಾಯಿ ಸಡನ್ ಆಗಿ ಅಸ್ವಸ್ಥರಾದರು. ಅವರ ಜೊತೆ ಆಸ್ಪತ್ರೆಗೆ ಹೋಗಬೇಕಾಯಿತು. ಆದ್ದರಿಂದ ಬರಲಾಗಲಿಲ್ಲ.
ಶ್ರೀಮಂತ ಕೋಪದಿಂದ.
ಅಯ್ಯೋ, ನಿನಗೆ ಕೆಲ್ಸಕ್ಕಿಂತ ಮನೆ ಮುಖ್ಯವೇ? ನಾನ್ ಕೊಡುವ ಕೂಲಿ ತಿಂತೀಯ, ಮನೆ ನೋಡ್ಕೊಳ್ತೀಯ, ಸರಿಯಾಗಿ ಕೆಲ್ಸಕ್ಕೆ ಬರೋಕೆ ಆಗೋದಿಲ್ವಾ?
ಕೇಶವ ಶಾಂತವಾಗಿ.
ಸ್ವಾಮಿ, ನಿಮ್ಮ ದಯೆಯಿಂದ ನನ್ನ ಕುಟುಂಬ ಚೆನ್ನಾಗಿ ಊಟ ಮಾಡ್ತಿದೆ. ಆದರೆ ತಾಯಿ ನನ್ನ ಬದುಕಿಗೆ ದೇವರು. ಅವರ ಕಷ್ಟ ನೋಡಿದ್ರೆ ಕೆಲ್ಸದ ಮಾತು ನೆನಪಿಗೆ ಬರಲಿಲ್ಲ.
ಎಂದು ಕೇಶವ ಹೇಳಿದ ತಕ್ಷಣ ಶ್ರೀಮಂತ ಅಹಂಕಾರದಿಂದ ನಗುತ್ತಾ.
ದೇವರು, ಮನುಷ್ಯ, ಇವತ್ತಿನ ಕಾಲದಲ್ಲಿ ಎಲ್ಲಕ್ಕಿಂತ ದೊಡ್ಡದು ಹಣ. ಹಳ್ಳಿಯಲ್ಲೆಲ್ಲ ನನ್ಗಿಂತ ಶ್ರೀಮಂತರಾರಿಲ್ಲ. ಹಣ ಇದ್ರೆ ಏನ್ ಬೇಕಾದ್ರೂ ಸಿಗುತ್ತೆ. ನನ್ಗಿದೆಲ್ಲ ಇಷ್ಟ ಆಗಲ್ಲ, ಅರ್ಥ ಆಯ್ತಾ?
ಕೇಶವ ಶಾಂತವಾಗಿ.
ಸ್ವಾಮಿ, ಹಣ ಬಹಳ ಮುಖ್ಯ. ಆದರೆ ಹಣಕ್ಕಿಂತಲೂ ದೊಡ್ಡದು ಮನುಷ್ಯನ ಹೃದಯ. ಒಳ್ಳೆಯ ಮನಸ್ಸು ಇಲ್ಲದಿದ್ದರೆ ಆ ಸಂಪತ್ತು ಶೂನ್ಯ.
ಎಂದು ಕೇಶವ ಹೇಳಿದ. ಇದನ್ನು ಕೇಳಿದ ಶ್ರೀಮಂತ ಕೋಪದಿಂದ ಕೈ ಬೀಸುತ್ತಾ.
ಸರಿ ಸರಿ, ನಿನ್ನ ಉಪದೇಶ ನನಗೆ ಬೇಡ. ಇನ್ನು ಮುಂದೆ ಒಂದು ದಿನವೂ ಕೆಲಸ ತಪ್ಪಿಸಿದ್ರೆ ನಿನ್ನನ್ನು ನನ್ನ ಹೊಲದಿಂದ ಹೊರಹಾಕ್ತೀನಿ.
ಕೇಶವ ಗೌರವದಿಂದ ತಲೆಬಾಗುತ್ತಾ.
ನಿಮ್ಮ ಇಚ್ಛೆ ಸ್ವಾಮಿ. ಆದರೆ ನೆನಪಿರಲಿ, ಹಣದಿಂದ ಗೌರವ ಸಿಗೋದಿಲ್ಲ, ಗೌರವದಿಂದ ಹಣ ಸಿಗುತ್ತೆ.
ಕೆಲವು ದಿನಗಳ ನಂತರ ಶ್ರೀಮಂತರ ಮನೆ. ಹಠಾತ್ ಶ್ರೀಮಂತರ ಮಗಿಗೆ ತೀವ್ರ ಜ್ವರ. ಹಳ್ಳಿಯವರು ಯಾರೂ ಸಹಾಯ ಮಾಡಲು ಮುಂದೆ ಬಾರದರು. ಶ್ರೀಮಂತ ಎಲ್ಲಿ ಔಷಧಿ ಸಿಗತ್ತೆ ಎಂದು ಅಲೆಯುತ್ತಿರುತ್ತಾರೆ. ಶ್ರೀಮಂತ ತುರ್ತು ಕಂಗಾಲಾಗಿ.
ಅಯ್ಯೋ, ಯಾರಾದರೂ ಸಹಾಯ ಮಾಡಿ. ನನ್ನ ಮಗ ಉಳಿಯುವ ಹಾಗೆ ಕಾಣ್ತಾ ಇಲ್ಲ. ಯಾರಾದರೂ ಸ್ವಲ್ಪ ಸಹಾಯ ಮಾಡಿ.
ಆ ಸಮಯದಲ್ಲಿ ಕೇಶವ ಬಂದು ತನ್ನ ಹಳೆಯ ಸ್ನೇಹಿತನಾದ ನರ್ಸ್ನು ಕರೆತರುತ್ತಾನೆ. ಚಿಕಿತ್ಸೆ ನೀಡಿ ಮಗನು ಚೇತರಿಸಿಕೊಳ್ಳುತ್ತಾನೆ. ಶ್ರೀಮಂತ ಅಳುತ್ತಾ ಕೇಶವನ ಪಾದಗಳಿಗೆ ಬೀಳುತ್ತಾ.
ಕೇಶವ, ನಾನು ನಿನ್ನನ್ನು ಎಷ್ಟು ಅವಮಾನ ಮಾಡಿದೆ. ಆದರೆ ಇವತ್ತು ನನ್ನ ಮಗನ ಜೀವ ಉಳಿಸಿದವರು ನೀನು. ನನಗೆ ಕ್ಷಮಿಸು.
ಕೇಶವ ಶಾಂತ ನಗು ಹೊತ್ತು.
ಸ್ವಾಮಿ, ನಾನು ಕೇವಲ ನನ್ನ ಕರ್ತವ್ಯ ಮಾಡಿದ್ದೇನೆ. ನೀವು ಅಹಂಕಾರ ಬಿಟ್ಟು ಹಳ್ಳಿಯವರೊಂದಿಗೆ ಒಗ್ಗಟ್ಟಾಗಿ ಇರೋದನ್ನ ಕಲ್ತರೆ ಸಾಕು.
ಶ್ರೀಮಂತ ಮನಸ್ಸಿಗೆ ಬಡಿದುಕೊಂಡು.
ಸರಿ ಕೇಶವ, ಇನ್ನು ಮುಂದೆ ನಾನು ನನ್ನ ಸಂಪತ್ತು ಹಳ್ಳಿಗಷ್ಟೇ ಬಳಸ್ತೇನೆ. ನಿನ್ನ ಮಾತು ನನಗೆ ಕಣ್ಣು ತೆರೆದಂತಾಗಿದೆ.
ಮೂಲ ಸಂದೇಶ: ಅಹಂಕಾರವಿದ್ದರೆ ಎಷ್ಟು ಶ್ರೀಮಂತನಾದರೂ ಒಂಟಿಯಾಗುತ್ತಾನೆ. ಆದರೆ ದೀನತೆ ಮತ್ತು ಒಳ್ಳೆಯ ಹೃದಯವಿದ್ದರೆ ಬಡವನಾದರೂ ದೇವರಂತೆ ಗೌರವ ಸಿಗುತ್ತೆ.